ಇನ್ನು News9 ಹಾಗೂ TV9 ಸಹಭಾಗಿತ್ವದಲ್ಲಿ ಆಯೋಜಿಸಿರುವಂತಹ ಆಟೋಮೊಬೈಲ್ ಎಕ್ಸ್ಪೋಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. Bengaluru ಇನ ಪ್ಯಾಲೇಸ್ ಗ್ರೌಂಡ್ನ ತ್ರಿಪುರ ವಾಸಿನಿಯಲ್ಲಿ ಮೊದಲ ದಿನ ನಡೆದಂತಹ ಆಟೋಮೊಬೈಲ್ ಎಕ್ಸ್ಪೋಗೆ ಜನಸಾಗರವೇ ಹರಿದು ಬರ್ತಿತ್ತು. ನೆಚ್ಚಿನ ವಾಹನವನ್ನ ಕೊಳ್ಳೋದಕ್ಕೆ ಜನ ಮುಗಿಬೀಳ್ತಿದ್ದಾರೆ. ಇನ್ನು ಮೊದಲ ದಿನದ ಎಕ್ಸ್ಪೋನಲ್ಲಿ ಎಂಟು ಲಕ್ಷ ರೂಪಾಯಿ ಮೌಲ್ಯದ ಬೈಸಿಕಲ್ ಮೇನ್ ಅಟ್ರಾಕ್ಷನ್ ಆಗಿತ್ತು. ಇದಿಷ್ಟೇ ಅಲ್ಲದೆ ಎಕ್ಸ್ಪೋನಲ್ಲಿ ಬ್ಯಾಂಕ್ನಿಂದ ಸಾಲ ಸೌಲಭ್ಯ ಕೂಡ ನೀಡಲಾಗ್ತಾ ಇದೆ. ಅಲ್ಲಿ ಸಾಲ ಸೌಲಭ್ಯದ ವ್ಯವಸ್ಥೆ ಕೂಡ ಇರೋದ್ರಿಂದ ಕಾರು ಖರೀದಿಗೆ ಸಖತ್ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಇಂದು ಮತ್ತೆ ಇಂದು ಮತ್ತೆ ನಾಳೆ ಕೂಡ ಎಕ್ಸ್ಪೋ ನಡೆಯಲಿದ್ದು, ತಾವು ಕೂಡ ಹೋಗಿ ತಮ್ಮ ನೆಚ್ಚಿನ ವಾಹನವನ್ನ ಖರೀದಿ ಮಾಡೋದಕ್ಕೆ ಒಂದು ಸುವರ್ಣಾವಕಾಶ. TV9 ಸಹಭಾಗಿತ್ವದಲ್ಲಿ ನಡೀತಾ ಇರುವಂತಹ News9 ಪ್ರಸ್ತುತ ಪಡ್ತಾ ಇರುವಂತಹ ಆಟೋಮೊಬೈಲ್ ಎಕ್ಸ್ಪೋ ನಿನ್ನೆ ಅದ್ದೂರಿಯಾಗಿ ಚಾಲನೆ ಸಿಕ್ಕಿತ್ತು. ಮೊದಲ ದಿನದ ರೆಸ್ಪಾನ್ಸ್ ತುಂಬಾನೇ ಚೆನ್ನಾಗಿತ್ತು. ಜನಸಾಗರ ಹರಿದು ಬರ್ತಾ ಇದೆ. ಜೊತೆಗೆ ತಮ್ಮ ನೆಚ್ಚಿನ ವಾಹನವನ್ನ ಕೊಳ್ಳೋದಕ್ಕೆ ಅಲ್ಲಿ ಎಂಕ್ವೈರಿಯನ್ನು ಕೂಡ ನಡೆಸಲಾಗ್ತಾ ಇದೆ. ನಿನ್ನೆಯೇ ಎಂಟು ಲಕ್ಷ ರೂಪಾಯಿ ಮೌಲ್ಯದ ಒಂದು ಬೈಸಿಕಲ್ ಮೇನ್ ಅಟ್ರಾಕ್ಷನ್ ಆಗಿತ್ತು. ಅದರ ಜೊತೆಗೆ ಬೇರೆ ಬೇರೆ ವೆರೈಟಿ ಆದಂತಹ ಬೇರೆ ಬೇರೆ ಬ್ರ್ಯಾಂಡ್ನ ವೆಹಿಕಲ್ಗಳು ಅಲ್ಲಿ ಲಭ್ಯವಿದೆ. ಯಾರಿಗೆಲ್ಲ ಕನ್ಫ್ಯೂಷನ್ಸ್ ಇದೆ, ವಾಹನ ಕೊಳ್ಳಬೇಕು ಅನ್ನುವಂಥ ಆಸೆ ಇರುತ್ತೆ, ಆದ್ರೆ ಯಾವ ವಾಹನ ಕೊಂಡ್ರೆ ಒಳ್ಳೆಯದು ಅನ್ನುವಂಥ ಗೊಂದಲ ಇರುತ್ತೆ. ಅಂತ ಎಲ್ಲಾ ಗೊಂದಲಗಳಿಗೂ ಕೂಡ ಒಂದೇ ಸೂರಿನ ಅಡಿಯಲ್ಲಿ ಮಾಹಿತಿ ಸಿಗುತ್ತೆ. ಜೊತೆಗೆ ಹಲವಾರು ಬ್ಯಾಂಕ್ಗಳು ಕೂಡ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ ಸಾಲ ಸೌಲಭ್ಯ ಕೂಡ ಅಲ್ಲೇ ಸ್ಪಾಟ್ ಅಲ್ಲೇ ಸಿಗುತ್ತೆ. ಹೀಗಾಗಿ ಯಾರಾದರೂ ವಾಹನ ಕೊಳ್ಳಬೇಕು ಅನ್ನುವಂಥ ಆಸೆ ಇದ್ರೆ TV9 ಎಕ್ಸ್ಪೋಗೆ ಬಂದ್ರೆ ತಮ್ಮಲ್ಲಿರುವಂತಹ ಗೊಂದಲ ಜೊತೆಗೆ ಯಾವ ರೀತಿಯಾದಂತಹ ವೆಹಿಕಲ್ ಅನ್ನು ಕೊಳ್ಳಬೇಕು ಅನ್ನುವಂಥ ಡಿಸಿಷನ್ ಅನ್ನ ತಗೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶ್ರುತಿ ಈಗ ಆಟೋಮೊಬೈಲ್ ಎಕ್ಸ್ಪೋನಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರುತಿ, ಹೇಗಿದೆ ರೆಸ್ಪಾನ್ಸ್? ಮೊದಲ ದಿನವೇ ಸಾಕಷ್ಟು ಜನ ಬಂದಿದ್ರು, ಜೊತೆಗೆ ವೆರೈಟಿ ವೆರೈಟಿ ವೆಹಿಕಲ್ಗಳು ಅಲ್ಲಿ ಮೇನ್ ಅಟ್ರಾಕ್ಷನ್ ಆಗಿತ್ತು. ಇವತ್ತು ಜನ ಹೇಗೆ ಬರ್ತಾ ಇದ್ದಾರೆ, ಹೇಗಿದೆ ರೆಸ್ಪಾನ್ಸ್ ಶ್ರುತಿ?
ಆ, ಹೌದು ಆನಂದ್ ಬುರುಳಿ, News9 ಸಹಯೋಗದಲ್ಲಿ TV9 ಆಯೋಜನೆ ಮಾಡಿರುವಂತಹ ಆಟೋಮೊಬೈಲ್ ಎಕ್ಸ್ಪೋಗೆ ಇವತ್ತು ಎರಡನೇ ದಿನ ಭರ್ಜರಿಯಾದಂತಹ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಯಾಕ ಯಾಕಂತ ಹೇಳಿದ್ರೆ ಒಂದೇ ಸೂರಿನಡಿ ಎಲ್ಲಾ ಬ್ರಾಂಡೆಡ್ ನ ಕಾರ್ಗಳು ಸೇರಿದಂತೆ ಬೈಕ್ಗಳು ಕೂಡ ಎಲ್ಲರನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದಾವೆ. ಸೊ ಇವತ್ತು ಕೂಡ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನೀವಿವಾಗ ದೃಶ್ಯಗಳಲ್ಲಿ ಆ ನೋಡ್ತಾ ಇದ್ದೀರಾ, ಜನರನ್ನ ಸೆಳೆಯುವ ಅಂದ್ರೆ ಗ್ರಾಹಕರನ್ನ ಸೆಳೆಯುವಂತಹ ವೆರೈಟಿ ವೆರೈಟಿ ಆ ಬುಲೆಟ್ಗಳು ಸೇರಿದಂತೆ ಬೈಕ್ಗಳು ಹಾಗೂ ಕಾರ್ಗಳು ಕೂಡ ಎಕ್ಸ್ಪೋದಲ್ಲಿ ತುಂಬಾ ಹೈಲೈಟ್ ಆಗಿರುವಂತದ್ದು. ಆ ಪ್ರತಿ ಬಾರಿಯೂ TV9 ಆಯೋಜನೆ ಮಾಡಿರುವಂತಹ ಎಕ್ಸ್ಪೋಗೆ ಸಾಕಷ್ಟು ಗ್ರಾಹಕರು ಬರ್ತಾರೆ. ಆದ್ರೆ ಈ ಬಾರಿ ಆಯೋಜನೆ ಮಾಡಿರುವಂತಹ ಈ ಒಂದು ಎಕ್ಸ್ಪೋಗೆ ತುಂಬಾ ಜನ ಗ್ರಾಹಕರು ಮುಂಜಾನೆಯಿಂದಲೇ ಬರ್ತಾ ಇರುವಂತದ್ದು. ನಿನ್ನೆ ತಾನ ಇನಾಗ್ರೇಷನ್ ಆಗಿರುವಂತಹ ಈ ಒಂದು ಎಕ್ಸ್ಪೋಗೆ ಇವತ್ತು ಜನಸಾಗರವೇ ಹರಿದು ಬರ್ತಾ ಇದೆ. ಜೊತೆಗೆ ಕಾರ್ಗಳು ಕೂಡ ವೆರೈಟಿ ವೆರೈಟಿ ಕಾರ್ಗಳು ಕೂಡ ಇರುವಂತದ್ದು. ಈಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು, ಸಾಕಷ್ಟು ಜನ ಈಗ ಆಲ್ರೆಡಿ ಬಂದಿದ್ದಾರೆ. ತಮ್ಮ ಕನಸಿನ ಕಾರು ಜೊತೆಗೆ ಬೈಕ್ ಗಳನ್ನ ಕೊಳ್ಳೋದಿಕ್ಕೆ ಮುಂದಾಗಿರುವಂತದ್ದು. ಒಂದೇ ಸೂರಿನಡಿ ಬ್ಯಾಂಕ್ ಸೌಲಭ್ಯನೂ ಕೂಡ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ಬುಕ್ಕಿಂಗ್ ನ ಕೆಲಸವೂ ಕೂಡ ನಡೀತಾ ಇದೆ. ಬೈಕ್ ಅಂತ ಹೇಳಿದ್ರೆ ಎಲ್ಲರ ಕನಸು ಅದು ಬೈಕ್ ಅನ್ನ ಖರೀದಿ ಮಾಡ್ಬೇಕು ಅನ್ನುವಂಥದ್ದು.
ಬೈಕ್ಗಳು ಕೂಡ, ಅಂದ್ರೆ ಹುಡುಗಿರಿಗೆ ಬೇಕಾದಂತ ಸ್ಕೂಟಿ ಆಗಿರ್ಬೋದು, ಜೊತೆಗೆ ಹುಡುಗರಿಗೆ ಬೇಕಾದಂತ ಡಿಫ್ರೆಂಟ್ ಕೈಂಡ್ ಆಫ್ ಬೈಕ್ಗಳು ಕೂಡ ಇಲ್ಲಿ ಇರುವಂತದ್ದು. ಜೊತೆಗೆ ಆ ಕಾರ್ಗಳ ದೃಶ್ಯಗಳು, ಕಾರ್ಗಳು ಕೂಡ ಅಷ್ಟೇ, ಜಾಗ್ವಾರ್ ಇಂದ ಹಿಡಿದು ಬೆಂಚ್ ಕಾರ್ವರೆಗೂ ಕೂಡ ಎಲ್ಲಾ ರೀತಿಯ ವೆರೈಟಿ ಕಾರ್ಗಳು, ಅಂದ್ರೆ ಇತ್ತೀಚೆಗೆ ಎಕ್ಸ್ಕ್ಲೂಸಿವ್ ಆಗಿ ಮಾರ್ಕೆಟ್ಗೆ ಬಂದಿರುವಂತಹ ಕಾರ್ಗಳು ಕೂಡ ಇದೆ. ಹೀಗಾಗಿ ಈಗ ಆಲ್ರೆಡಿ ಗ್ರಾಹಕರು ಬರ್ತಾ ಇದ್ದಾರೆ. ಎರಡನೇ ದಿನ ಆಗಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಒಂದು ಕನಸಿನ ಕಾರನ್ನ ಖರೀದಿ ಮಾಡ್ಬೇಕು ಅನ್ನುವಂತಹ ಆಸೆ ಇದ್ದೇ ಇರುತ್ತೆ. ಸೊ ಎಕ್ಸ್ಪೋ ಒಂದು ಒಳ್ಳೆ ಆಪರ್ಚುನಿಟಿ ಕಲ್ಪಿಸ್ಕೊಟ್ಟಿದೆ. ಒಂದೇ ಸೂರಿನಡಿ ಈ ಕಡೆ ಕಾರು, ಬೈಕ್ನು ಖರೀದಿ ಮಾಡ್ಬೋದು, ಜೊತೆಗೆ ಬ್ಯಾಂಕ್ ನಲ್ಲಿ ಸಾಲ ಸೌಲಭ್ಯವನ್ನು ಕೂಡ ಪಡಿಬಹುದಾಗಿದೆ. ಹೀಗಾಗಿ ಎಲ್ಲರೂ ಕೂಡ ಇವತ್ತು ಎಕ್ಸ್ಪೋಗೆ ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ಇವತ್ತು ಎರಡನೇ ಶನಿವಾರ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಬರುವಂತಹ ಬರ್ತಾರೆ. ಜೊತೆಗೆ ನೀವು ನೋಡ್ಬೋದು, ಈಗ ಆಲ್ರೆಡಿ ವೆಹಿಕಲ್ಸ್ ಗಳು ಕೂಡ ರೆಡಿಯಾಗಿ ಇರುವಂತದ್ದು. ಗ್ರಾಹಕರು ತಮ್ಮ ಕನಸಿನ ಕಾರನ್ನ ಕೊಳ್ಳೋದಿಕ್ಕೆ ಬರ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ, ರೆಸ್ಪಾನ್ಸ್ ಹೇಗಿದೆ, ಯಾವೆಲ್ಲ ರೀತಿ ಅವರು ಯಾವೆಲ್ಲ ಎಕ್ಸ್ಕ್ಲೂಸಿವ್ ಆದಂತ ಕಾರ್ಗಳನ್ನ ಗ್ರಾಹಕರಿಗೆ ಪರಿಚಯಿಸ್ತಾ ಇದ್ದಾರೆ, ಜೊತೆಗೆ ಏನೆಲ್ಲ ಆಫರ್ ಕೊಟ್ಟಿದ್ದಾರೆ ಅನ್ನೋದನ್ನ ಮಾತಾಡ್ಸೋಣ. ಸರ್ ಹೇಳಿ ಸರ್, ಫಸ್ಟ್ ಆಫ್ ಆಲ್ ಹೇಗಿದೆ ರೆಸ್ಪಾನ್ಸ್, ಮತ್ತೆ ಇನ್ನೇನಂತ ಹೇಳಿದ್ರೆ ಎಕ್ಸ್ಕ್ಲೂಸಿವ್ ನೀವೇನ್ ಗ್ರಾಹಕರಿಗೆ ಎಕ್ಸ್ಕ್ಲೂಸಿವ್ ಆದಂತ ಒಂದು ಆಫರ್ ಕೊಡ್ತಾ ಇದ್ದೀರಾ ಅಂತ?
ಎಲ್ಲರಿಗೂ ನಮಸ್ಕಾರ. Welcome to T V nine Auto Expo. ಈ ಟ್ರೈಡೆಂಟ್ ಹುಂಡೈಯಿಂದ ನಾವು ರೆಪ್ರೆಸೆಂಟ್ ಮಾಡ್ತಾ ಇರೋದು ಹುಂಡೈ ಕಂಪ್ನಿ. ಟ್ರೈಡೆಂಟ್ ಹುಂಡೈ ಇದು ನಾಲ್ಕನೇ ಸಲ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಈ ಆಟೋ ಎಕ್ಸ್ಪೋಗೆ. ಈ ನಾಲ್ಕು ಮೂ ಲಾಸ್ಟ್ ತ್ರೀ ಟೈಮ್ಸ್ ಸಹ ನಮಗೆ ತುಂಬಾ ಒಳ್ಳೆ ಬಿಸ್ನೆಸ್ ಆಗಿದೆ in the terms of car sales, schemes ಎಲ್ಲ ಬಹಳ ಚೆನ್ನಾಗಿತ್ತು. ಆವ್ರೇಜ್ ಫಿಫ್ಟಿ ಕಾರ್ಸ್ ಬುಕಿಂಗ್ ತಗೊಂಡಿದ್ವಿ last year. We want to continue the same. ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸು. ಬೆಳಗ್ಗೆ ನೈನ್ ಓ ಕ್ಲಾಕ್ ಇಂದಾನೆ ಕಸ್ಟಮರ್ಸ್ ಎಲ್ಲ ಬರ್ತಾ ಇದ್ದಾರೆ. ನಮ್ಮ ಹುಂಡೈ ಗ್ರ್ಯಾಂಡ್ ಮೇಲೆ ಮತ್ತೆ ಇಲೈಟ್ ಮೇಲೆ ತುಂಬಾ ಒಳ್ಳೆ ಸ್ಕೀಮ್ಸ್ ಇದೆ. ದಯವಿಟ್ಟು ವಿಸಿಟ್ ಮಾಡಿ ಬನ್ನಿ, ಆಟೋ ಎಕ್ಸ್ಪೋ ನೋಡಿ. ಎಲ್ಲ ನಿಮ್ಗೆ ಎಲ್ಲ ಒಂದು ರೂಫ್ ಕೆಳಗಡೆ ಎಲ್ಲಾ ಗಾಡಿ ನೋಡುವಂತ ಅವಕಾಶ ಇದೆ. ಎಲ್ಲ ವೇರಿಯಂಟ್ಸ್ ನೋಡ್ಬೋದು. ಮತ್ತೆ ಈ ಹಬ್ಬದ ಪ್ರಯುಕ್ತವಾಗಿ ತುಂಬಾ ಒಳ್ಳೆ ಸ್ಕೀಮ್ಸ್ ಸಹ ನಡೀತಾ ಇದೆ. ಗ್ರ್ಯಾಂಡ್ ಮೇಲೆ ನಿಮ್ಗೆ up to eighty five thousand ವರೆಗೂ ಕ್ಯಾಶ್ ಡಿಸ್ಕೌಂಟ್ ಇದೆ. ಹೊಸ ಇಲೈಟ್ ಇಲೈಟ್ ಅಂತ ಹೊಸ ಪ್ರಾಡಕ್ಟ್ ಲಾಂಚ್ ಆಗಿದೆ. ಆ ಲಾಂಚ್ ಆ ಪ್ರಾಡಕ್ಟ್ನು ಸಹ ನಾವು ಡಿಸ್ಪ್ಲೇ ಮಾಡಿದೀವಿ. ದಯವಿಟ್ಟು ಆಟೋ ಎಕ್ಸ್ಪೋಗೆ ಬಂದು we need we need your support and it is been a great success success ಆಗಿ ಮಾಡ್ಕೊಡ್ಬೇಕು.
Okay sir, thank you.
Thank you.
ಒಟ್ಟಲ್ಲಿ ಇದಿಷ್ಟು ಹೇಳ್ತಾ ಇವರು ಅಂದ್ರೆ ಓನರ್ ಹೇಳ್ತಾ ಇರುವಂತಹ ಮಾತುಗಳು. ಒಂದಷ್ಟು ಕಾರ್ಗಳನ್ನ ನೋಡೋಣ, ಅವು ಯಾವ ರೀತಿಯಾಗಿ ಇದೆ ಮಾಡೆಲ್ಗಳು ಅನ್ನೋದನ್ನ ನೋಡೋಣ. ನೀವಿವಾಗ ಆ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಎಲ್ಲಾ ಡಿಫ್ರೆಂಟ್ ಆದಂತಹ ಕಾರ್ಗಳು, ಅಂದ್ರೆ ಕಣ್ಣು ಕಣ್ಣು ಕುಕ್ಕುವಂತಹ ಕಲರ್ಸ್ ಗಳಲ್ಲಿ ಕಾರ್ಗಳು ಇರುವಂತದ್ದು. ಎಂದೇ ಸುವರ್ಣ ಅವಕಾಶವಾಗಿದೆ. ಗ್ರಾಹಕರು ಬಂದು ತಮಗಿಷ್ಟವಾದಂತಹ ಕಾರನ್ನ ಪರ್ಚೇಸ್ ಮಾಡೋದಕ್ಕೆ ಇದೊಂದು ಸುವರ್ಣ ಅವಕಾಶ. ಇವತ್ತು ಮತ್ತೆ ನಾಳೆ ಎರಡು ದಿನನೂ ಕೂಡ ಎಕ್ಸ್ಪೋ ನಡೆಯುತ್ತೆ. ಈಗ ಆಲ್ರೆಡಿ ಸಾಕಷ್ಟು ಜನ ಬುಕಿಂಗ್ ಮಾಡಿದ್ದಾರೆ. ನೀವು ಕೂಡ ಮಿಸ್ ಮಾಡದೆ ಬನ್ನಿ, ಕಾರ್ ಬುಕ್ ಮಾಡಿ ಪರ್ಚೇಸ್ ಮಾಡಿ ಅನ್ನುವಂಥದ್ದು ಆ ಎಲ್ಲರ ಅಭಿಪ್ರಾಯ.
ಓಕೆ
ಆನಂದ್.
ಓಕೆ ಧನ್ಯವಾದ ಶ್ರುತಿ.